ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ BA 4 ಸೆಮಿಸ್ಟರ್ಗೆ ಸಂಬಂಧಿಸಿದ ಹಾಗೆ ಎಕನಾಮಿಕ್ ವಿಷಯದಲ್ಲಿ ಬರುವಂತಹ ಸ್ಟಾಟಿಸ್ಟಿಕ್ ಫಾರ್ ಎಕನಾಮಿಕ್ಸ್, ಅರ್ಥಶಾಸ್ತ್ರಕ್ಕೆ ಸಂಖ್ಯಾಶಾಸ್ತ್ರ ಎಂಬ ವಿಷಯದ ಅನ್ವಯ ಅದರಲ್ಲಿ ಬರುವಂತಹ ಅಧ್ಯಾಯಗಳನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಮೊದಲನೇ ಅಧ್ಯಾಯ ಸಂಖ್ಯಾಶಾಸ್ತ್ರಕ್ಕೆ ಪ್ರವೇಶನ ಅಂತ ಇತ್ತು. ಅದರ ಮುಂದುವರಿದ ಭಾಗವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದು ಭಾಗ 4. ಭಾಗ 3ರಲ್ಲಿ ನಾವು ಸಂಖ್ಯಾಶಾಸ್ತ್ರೀಯ ಪರೀಕ್ಷೆಯ ಹಂತಗಳನ್ನು ನೋಡಿದೆವು. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಖ್ಯಾಶಾಸ್ತ್ರದ ವ್ಯಾಪ್ತಿ ಹೇಗಿದೆ ಅಂತ ನೋಡೋಣ ಬನ್ನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ, BA 4 ಸೆಮ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಲಿಂಕ್ ಇರುತ್ತದೆ, ಅಲ್ಲಿ ಹೋಗಿ ಜಾಯ್ನ್ ಆದರೆ ನಮಗೆ ಬೇಕಾಗುವ ನೋಟ್ಸ್ಗಳು ದೊರೆಯುತ್ತವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಸಂಖ್ಯಾಶಾಸ್ತ್ರೀಯ ವ್ಯಾಪ್ತಿ ಅಂತ ಇದೆ. ಸಂಖ್ಯಾಶಾಸ್ತ್ರವು ಬಹಳ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಅದರ ವ್ಯಾಪ್ತಿಗೆ ಒಂದು ವಿಧಗಳಂತ ಇದ್ದಾವೆ, ಯಾವ್ಯಾವಪ್ಪ ನೋಡೋಣ ಬನ್ನಿ. ಮೊದಲನೆಯದಾಗಿ ಸರ್ಕಾರದ ಕಾರ್ಯಾಚರಣೆಗಳು, 2 ಉದ್ಯಮ ನಿರ್ವಹಣೆ, 3 ವಿಜ್ಞಾನ, 4 ಸಂಶೋಧನೆ, 5 ಗಣಿತಾತ್ಮಕ ವಿಶ್ಲೇಷಣೆ. ಮೊದಲನೆಯದಾಗಿ ಸರ್ಕಾರದ ಕಾರ್ಯಾಚರಣೆ ಅಂತ ಇದೆ. ಗೌರ್ಮೆಂಟ್ ಆಫ್ ಸರ್ಕಾರದ ಕಾರ್ಯಾಚರಣೆಗಳು, ಗೌರ್ಮೆಂಟ್ ಆಫ್ ಆಪರೇಷನ್. ಪ್ರತಿಯೊಂದು ಸರ್ಕಾರವು ತನ್ನ ಸ್ವಂತ ಉದ್ದೇಶಕ್ಕಾಗಿ ಅಥವಾ ತನ್ನ ಸಂಶೋಧಕರಿಗಾಗಿ ಅಂಕಿಗಳನ್ನು ಸಂಗ್ರಹಿಸುತ್ತವೆ. ಜನರ ಆದಾಯ, ಸಂಪತ್ತು, ರಾಷ್ಟ್ರದಲ್ಲಿ ಉತ್ಪಾದನೆ, ಹಣದ ಪೂರೈಕೆ, ಬೆಲೆಗಳು ಮುಂತಾದವುಗಳ ಬಗ್ಗೆ ಸರ್ಕಾರವು ಅಂಕಿ ಸಂಖ್ಯೆಗಳನ್ನು ಸಂಗ್ರಹಿಸಲೇಬೇಕಾಗಿರುತ್ತದೆ. ಜನಗಣತಿ ಮೊದಲಾದ ಅಂಕಿ ಸಂಖ್ಯೆಗಳ ಕಾರ್ಯಾಚರಣೆಯನ್ನು ಸರ್ಕಾರದ ಹೊರತಾಗಿ ಬೇರೆ ಯಾರೂ ಮಾಡಲು ಸಾಧ್ಯವುದಿಲ್ಲ. ಯಾಕಪ್ಪ ಅಂತಂದ್ರೆ ಸರ್ಕಾರದಲ್ಲಿ ಮಾತ್ರ ಅದಕ್ಕೆ ಅಗತ್ಯವಾದ ಸಂಪನ್ಮೂಲಗಳು, ಹಣಕಾಸು ಮತ್ತಿತರ ಸೌಲಭ್ಯಗಳು ಇರುತ್ತವೆ ಅಂತ ಸರ್ಕಾರದ ಕಾರ್ಯಾಚರಣೆಗಳಲ್ಲಿ ಬರುವಂಥ ಹೇಳ್ಬೋದು. ಎರಡನೆಯದಾಗಿ ಉದ್ಯಮ ನಿರ್ವಹಣೆ, ಬಿಸಿನೆಸ್ ಮ್ಯಾನೇಜ್ಮೆಂಟ್. ಸಂಖ್ಯಾಶಾಸ್ತ್ರವು ಉದ್ಯಮ ನಿರ್ವಹಣೆ ವಿಷಯಕ್ಕೆ ತನ್ನ ವ್ಯಾಪ್ತಿಯನ್ನು ಚಾಚಿದೆ ಅಂತ ಹೇಳ್ಬೋದು. ವಿವಿಧ ಉದ್ಯಮಗಳನ್ನು ಹೋಲಿಕೆ ಮಾಡಲು, ಪ್ರಗತಿ ದರವನ್ನು ಅಂದಾಜು ಮಾಡಲು ಮತ್ತು ಉದ್ಯಮ ನಿರ್ಣಯಗಳನ್ನು ಕೈಗೊಳ್ಳಲು ಸಂಖ್ಯಾತ್ಮಕ ವಿಧಾನಗಳು ಅಗತ್ಯವಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಮೂರನೇದು ವಿಜ್ಞಾನ, ಸೈನ್ಸ್. ವಿವಿಧ ವಿಜ್ಞಾನಗಳನ್ನು ಸಮರ್ಪಕವಾಗಿ ಅರ್ಥ ಮಾಡಿಕೊಳ್ಳಲು ಅಂಕಿ ಸಂಖ್ಯೆಗಳು ಅಗತ್ಯವಾಗಿದೆ ಅಂತ ಹೇಳ್ಬೋದು. ಅಂಕಿ ಸಂಖ್ಯೆಗಳು ವಿಜ್ಞಾನದ ಬೋಧನೆಗೆ ನಿಖರತೆಯನ್ನು ತಂದು ಕೊಟ್ಟಬಹುದು ಅಂತ ಹೇಳ್ಬೋದಾಗಿದೆ. ಇನ್ನು ನಾಲ್ಕನೆಯದಾಗಿ ಸಂಶೋಧನೆ, ರಿಸರ್ಚ್. ಸಂಶೋಧನೆಯಲ್ಲಿ ಅಂಕಿ ಸಂಖ್ಯೆಗಳು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತವೆ. ಅಂಕಿ ಸಂಖ್ಯೆಗಳ ನೆರವಿಲ್ಲದೆ ಸಂಶೋಧನೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಎಂದು ಹೇಳ್ಬೋದು. ಸಂಖ್ಯಾಶಾಸ್ತ್ರವು ಸಂಶೋಧನೆಯೇ ಒಂದು ಭಾಗವಾಗಿದೆ ಅಂತ ಈ ಮೂಲಕ ತಿಳಿಸಬಹುದಾಗಿದೆ. ಇನ್ನು ಕೊನೆಯದಾಗಿ ಗಣಿತಾತ್ಮಕ ವಿಶ್ಲೇಷಣೆ, ಮ್ಯಾಥಮೆಟಿಕಲ್ ಅನಲೈಸಿಸ್. ಗಣಿತಶಾಸ್ತ್ರ, ಅಂಕಗಣಿತ ಮೊದಲಾದ
ಜ್ಞಾನದ ಶಾಖೆಗಳಲ್ಲಿ ಅಂಕಿ ಸಂಖ್ಯೆಗಳ ವ್ಯಾಪಕವಾಗಿದೆ ಬಳಸಲಾಗುತ್ತಿದೆ ಅಂತ ಹೇಳ್ಬೋದು. ನಮಗೆ ಅಂಕಿ ಸಂಖ್ಯೆಗಳ ಮೂಲಕ ಬಳಸಬೇಕಪ್ಪ ಅಂತಂದ್ರೆ ಗಣಿತಶಾಸ್ತ್ರದ ಉಪಯೋಗ ತುಂಬ ಇದೆ ಅಂತ ಹೇಳ್ಬೋದಾಗಿದೆ. ಇಷ್ಟು ಸಂಖ್ಯಾಶಾಸ್ತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ವಿಷಯ ವಸ್ತು ಅಂತ ಹೇಳ್ಬೋದು. ಇಷ್ಟು ಇವತ್ತಿನ ವಿಡಿಯೋದಲ್ಲಿರುವಂತಹ ಮಾಹಿತಿ. ಪ್ರತಿದಿನ ಇದೇ ರೀತಿ ವಿಡಿಯೋಗಳನ್ನು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೆವು. ಧನ್ಯವಾದಗಳು.